ಭವಿಷ್ಯದ ಆಧಾರದ ಮೇಲೆ ಕೆಲವು ಲಭ್ಯವಿರುವ ಮಾಹಿತಿಗಳನ್ನು ಗಮನಿಸಿ ಇಲ್ಲಿ ಸಂಕ್ಷಿಪ್ತವಾಗಿ ಒದಗಿಸಲಾಗಿದೆ. ಗ್ರಹಗಳ ಸಂಚಾರ ಮತ್ತು ರಾಶಿಯ ಮೇಲಿನ ಪ್ರಭಾವವನ್ನು ಆಧರಿಸಿ ಈ ಭವಿಷ್ಯವಾಣಿಗಳನ್ನು ರೂಪಿಸಲಾಗಿದೆ, ಆದರೆ ನಿಖರವಾದ ಫಲಾಫಲಗಳಿಗಾಗಿ ವೈಯಕ್ತಿಕ ಜಾತಕವನ್ನು ಸಮಾಲೋಚಿಸುವುದು ಉತ್ತಮ. ಸಾಮಾನ್ಯ ಫಲಾಫಲಗಳು. ಗ್ರಹಗಳ ಪ್ರಭಾವ. ಜೂನ್ 2025ರಲ್ಲಿ ಮಂಗಳನು ಸಿಂಹ ರಾಶಿಯನ್ನು ಪ್ರವೇಶಿಸಲಿದ್ದಾನೆ. ಇದರಿಂದ ಸಿಂಹ ರಾಶಿಯವರಿಗೆ ಆತ್ಮವಿಶ್ವಾಸ, ನಾಯಕತ್ವ ಗುಣ ಮತ್ತು ಉತ್ಸಾಹದಲ್ಲಿ ಹೆಚ್ಚಳವಾಗುವ ಸಾಧ್ಯತೆಯಿದೆ. ಆದರೆ ಶನಿಯ ಏಳನೇ ಅಥವಾ ಎಂಟನೇ ಮನೆಯ ಸಂಚಾರವು ಕೆಲವು ಸವಾಲುಗಳನ್ನು ತರಬಹುದು, ವಿಶೇಷವಾಗಿ ಸಂಬಂಧಗಳು ಮತ್ತು ಆರೋಗ್ಯದಲ್ಲಿ. ವೃತ್ತಿ ಮತ್ತು ಕೆಲಸ. ಈ ತಿಂಗಳು ವೃತ್ತಿಜೀವನದಲ್ಲಿ ಮಿಶ್ರ ಫಲಿತಾಂಶಗಳನ್ನು ನೀಡಬಹುದು. ಮಂಗಳನ ಸಂಚಾರದಿಂದ ಕೆಲಸದಲ್ಲಿ ಬಡ್ತಿ, ಸಂಬಳ ವೃದ್ಧಿ ಅಥವಾ ಹೊಸ ಜವಾಬ್ದಾರಿಗಳು ಸಿಗುವ ಯೋಗವಿದೆ. ಆದರೆ ಶನಿಯ ಪ್ರಭಾವದಿಂದ ಕೆಲವು ಅಡೆತಡೆಗಳು ಬರಬಹುದು, ಆದ್ದರಿಂದ ತಾಳ್ಮೆ ಮತ್ತು ಯೋಜನೆಯಿಂದ ಕೆಲಸ ಮಾಡುವುದು ಮುಖ್ಯ. ಆರ್ಥಿಕ ಸ್ಥಿತಿ. ಹಣಕಾಸಿನ ವಿಷಯದಲ್ಲಿ ಜೂನ್ ತಿಂಗಳು ಏರಿಳಿತಗಳನ್ನು ತೋರಿಸಬಹುದು. ಗುರುವಿನ ಕೃಪೆಯಿಂದ ಆದಾಯದಲ್ಲಿ ಸ್ವಲ್ಪ ಲಾಭವಿದ್ದರೂ, ಶನಿ, ರಾಹು ಮತ್ತು ಕೇತುವಿನಿಂದ ಖರ್ಚುಗಳು ಹೆಚ್ಚಾಗಬಹುದು. ಉಳಿತಾಯಕ್ಕೆ ಒತ್ತು ನೀಡಿ, ಅನಗತ್ಯ ಖರ್ಚುಗಳನ್ನು ತಪ್ಪಿಸಿ. ಪ್ರೀತಿ ಮತ್ತು ಸಂಬಂಧಗಳು. ವೈವಾಹಿಕ ಜೀವನ. ಜೂನ್ ತಿಂಗಳಲ್ಲಿ ಸಂಗಾತಿಯೊಂದಿಗಿನ ಸಂಬಂಧದಲ್ಲಿ ಕೋಪವನ್ನು ನಿಯಂತ್ರಿಸುವುದು ಅಗತ್ಯ. ಮಂಗಳನ ಪ್ರಭಾವದಿಂದ ತಾತ್ಕಾಲಿಕ ಭಿನ್ನಾಭಿಪ್ರಾಯಗಳು ಉಂಟಾಗಬಹುದು. ಶಾಂತಿಯಿಂದ ಸಂವಾದ ನಡೆಸಿ, ಮೂರನೇ ವ್ಯಕ್ತಿಯ ಹಸ್ತಕ್ಷೇಪವನ್ನು ತಪ್ಪಿಸಿ. ಪ್ರೇಮ ಸಂಬಂಧಗಳು. ಒಂಟಿಯಾಗಿರುವವರಿಗೆ ಈ ತಿಂಗಳು ಒಳ್ಳೆಯ ಸಂಗಾತಿಯನ್ನು ಭೇಟಿಯಾಗುವ ಅವಕಾಶವನ್ನು ತರಬಹುದು. ಗುರುವಿನ ಪ್ರಭಾವದಿಂದ ಪ್ರೀತಿಯ ವಿಷಯದಲ್ಲಿ ಸಕಾರಾತ್ಮಕ ಬೆಳವಣಿಗೆ ಸಾಧ್ಯ. ಆರೋಗ್ಯ. ಜೂನ್ ತಿಂಗಳು ಆರೋಗ್ಯದ ವಿಷಯದಲ್ಲಿ ಎಚ್ಚರಿಕೆಯಿಂದ ಇರಬೇಕಾದ ಸಮಯ. ಮಂಗಳನ ಪ್ರಭಾವದಿಂದ ಒತ್ತಡ ಅಥವಾ ಸಣ್ಣ ಸೋಂಕುಗಳ ಸಾಧ್ಯತೆಯಿದೆ. ಧ್ಯಾನ, ಯೋಗ ಮತ್ತು ಆರೋಗ್ಯಕರ ಆಹಾರವನ್ನು ಅನುಸರಿಸಿ. ಶನಿಯ ಪರಿಹಾರಕ್ಕಾಗಿ ಶನಿ ಸ್ತೋತ್ರ ಪಠಣ ಅಥವಾ ಶನಿ ದೇವಾಲಯಕ್ಕೆ ಭೇಟಿ ನೀಡುವುದು ಒಳಿತು. ಶಿಕ್ಷಣ ಮತ್ತು ವಿದ್ಯಾರ್ಥಿಗಳು. ವಿದ್ಯಾರ್ಥಿಗಳಿಗೆ ಈ ತಿಂಗಳು ಮಿಶ್ರ ಫಲಿತಾಂಶಗಳನ್ನು ತರುತ್ತದೆ. ಗುರುವಿನ ಕೃಪೆಯಿಂದ ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲಿ ಯಶಸ್ಸು ಸಾಧ್ಯ, ಆದರೆ ಶನಿಯಿಂದ ಏಕಾಗ್ರತೆಯ ಕೊರತೆ ಉಂಟಾಗಬಹುದು. ಶ್ರಮ ಮತ್ತು ಶಿಸ್ತಿನಿಂದ ಓದಿದರೆ ಒಳ್ಳೆಯ ಫಲಿತಾಂಶ ಸಿಗಬಹುದು. ಪರಿಹಾರಗಳು. ಶನಿಯ ಪರಿಹಾರ. ಶನಿವಾರದಂದು ಶನಿ ದೇವರಿಗೆ ಎಳ್ಳೆಣ್ಣೆ ದೀಪವನ್ನು ಅರ್ಪಿಸಿ, ಶನಿ ಸ್ತೋತ್ರವನ್ನು ಪಠಿಸಿ. ಗಣೇಶನ ಆರಾಧನೆ, ವಿಘ್ನೇಶ್ವರನನ್ನು ಪೂಜಿಸಿ, ನವಗ್ರಹ ಸ್ತೋತ್ರವನ್ನು ಪಠಿಸುವುದು ಒಳಿತು. ಬಣ್ಣಗಳು: ಕೆಂಪು, ಬಿಳಿ ಮತ್ತು ಹಳದಿ ಬಣ್ಣದ ಬಟ್ಟೆಗಳು ಅಥವಾ ಕರವಸ್ತ್ರವನ್ನು ಬಳಸಿ, ಇದು ಶುಭವನ್ನು ತರುತ್ತದೆ. ಗಮನಿಸಬೇಕಾದ ಅಂಶ: ಜೂನ್ 2025ರಲ್ಲಿ ಸಿಂಹ ರಾಶಿಯವರು ತಮ್ಮ ಆತ್ಮವಿಶ್ವಾಸವನ್ನು ಉಳಿಸಿಕೊಂಡು ತಾಳ್ಮೆಯಿಂದ ಸವಾಲುಗಳನ್ನು ಎದುರಿಸಬೇಕು. ವೈಯಕ್ತಿಕ ಜಾತಕದ ಆಧಾರದ ಮೇಲೆ ಫಲಿತಾಂಶಗಳು ಬದಲಾಗಬಹುದು, ಆದ್ದರಿಂದ ಸ್ಥಳೀಯ ಜ್ಯೋತಿಷಿಗಳ ಸಲಹೆಯನ್ನು ಪಡೆಯುವುದು ಉತ್ತಮ.